ಇವರು ಕೂಡ ಹೇಳ್ತಾ ಹೇಳ್ತಾ ಸೃಷ್ಟಿಕರ್ತ ಒಬ್ಬನೇ, ದೇವನೊಬ್ಬನೇ ಅಂತಕ್ಕಂಥ ಒಂದು ಮಾತನ್ನ ಹೇಳಿದ್ರು. ಬ್ರಹ್ಮನೊಬ್ಬನೇ ಸೃಷ್ಟಿಕರ್ತ, ನಾಮಗಳು ಹಲವು. ಇಲ್ಲಿ ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಆ ಬ್ರಹ್ಮ ಒಬ್ಬನೇ ಅಂತ ಕರಿತೀವಿ, ಶರಣ ಸಂಸ್ಕೃತಿಯಲ್ಲಿ ಶಿವ ಒಬ್ಬನೇ ಅಂತ ಕರಿತೀವಿ, ಇಸ್ಲಾಂ ಸಂಸ್ಕೃತಿಯಲ್ಲಿ ಅಲ್ಲ ಒಬ್ಬನೇ ಅಂತ ಕರಿತೀವಿ, ಮತ್ತೆ ಯಹೂದಿಗಳಲ್ಲಿ ಯೆಹೋವ ಒಬ್ಬನೇ ಅಂತ ಕರಿತೀವಿ. ಇಲ್ಲಿ ಏಕದೇವದ ಪರಿಕಲ್ಪನೆ ಮೊದಲು ಸ್ಟಾರ್ಟ್ ಆಗಿದ್ದು ನಮ್ಮ ಭಾರತೀಯ ಹಿಂದೂ ಧರ್ಮದಲ್ಲಿ ಅನ್ನೋ ಪರಿಕಲ್ಪನೆಯನ್ನ, ಜೊತೆಗೆ ಅದಕ್ಕಿಂತ ಹಿಂದೆ ಪ್ರಕೃತಿಯನ್ನ ಯಾವ ರೀತಿಯಾಗಿ ಅಷ್ಟದೇವತಾ ಮೂರ್ತಿಗಳಾಗಿ ಪೂಜೆ ಪಡ್ತಾ ಇದ್ರು, ಅದು ಭಯ ಮತ್ತೆ ಮೌಢ್ಯಗಳ ಹಿನ್ನೆಲೆಯಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದನ್ನ ವೇದಗಳ ಕಾಲದಲ್ಲಿ ಬ್ರಹ್ಮ ವಜ್ಞೆ ಅಂತಕ್ಕಂಥ ಏಕಮೇವಾದ್ವಿತೀಯವಾಗಿರ್ತಕ್ಕಂಥ ದೇವರ ಪರಿಕಲ್ಪನೆಯನ್ನ ನಮ್ಮ ಮೊದಲು ಕಟ್ಕೊಟ್ರು. ಆ ನಂತರಗಳಲ್ಲಿ ಇವೆಲ್ಲವೂ ಕೂಡ ಬಂದು ಅಂತಕ್ಕಂಥ ವಾದ ಸತೀಶ್ ಅವರಾಗಿತ್ತು. ಈಗ ಮತ್ತೆ ಮುಕ್ಕೋಟಿ ದೇವತೆಗಳು ಬಂದ್ರೆ ಮುಕ್ಕೋಟಿ ದೇವತೆಗಳು ಸುಳ್ಳು ಅಂತ ವಾದಕ್ಕೆ ನಮ್ಮ ಮೂರ್ತಿ ಸಾರ್ ಅವರಿಂದ ಏನು ಅಂಶಗಳು ಹೊರ ಬರ್ತವೆ ಅಂತ ನನಗೆ ತಿಳಿದ ಮಟ್ಟಿಗೆ ನಾನು ಹೇಳೋದಾದ್ರೆ, ಈ ವೇದಗಳನ್ನ, ಹಿಂದೂ ಧರ್ಮವನ್ನ ಅಧ್ಯಯನ ಮಾಡಿರ್ತಕ್ಕಂಥವ್ರು ಈ 33 ಕೋಟಿ ದೇವತೆಗಳನ್ನು ಸ್ವತಃ ಹಿಂದೂ ಧರ್ಮೀಯರೇ ಅದನ್ನ ಅಲ್ಲಗಳಿತಾರೆ. ಯಾರು ಆ ಒಂದು ಧರ್ಮವನ್ನ ಆಳವಾಗಿ ಅಧ್ಯಯನ ಮಾಡ್ತಾರೋ ಅಲ್ಲಿ ಈ 33 ಕೋಟಿ ದೇವತೆಗಳನ್ನ ಅವ್ರು ತಿರಸ್ಕಾರ ಮಾಡ್ತಾರೆ. 33 ಕೋಟಿ ದೇವತೆಗಳು ಅದು ನಂಬರ್ ಅಲ್ಲ ಅಂತಕ್ಕಂಥ ವಾದನೂ ಕೂಡ ಇದೆ. ನಂತರ ದಿನಗಳಲ್ಲಿ ಮತ್ತೆ ಅದೇನು ಆಗಿರೋ 33 ಕೋಟಿ ಅಂತದ್ದು ಬಹುಶಃ ನಿಮ್ ತಂಡನೇ ಅದನ್ನು ವಾದ ಮಾಡ್ಬೋದು. ಈಗ ನಾನು ಪ್ರಸನ್ನ ಕುಮಾರ್ ಅವ್ರ ಹತ್ರ ಹೋಗ್ತಾ ಇದ್ದೀನಿ. 33 ಕೋಟಿ ದೇವತೆಗಳು ಇಲ್ಲ ಅಂತಕ್ಕಂಥ ಈ ಒಂದು ತಂಡದ ವಾದಕ್ಕೆ ನಿಮ್ಮ ಸ್ಪಷ್ಟ ಪರಿಕಲ್ಪನೆ ಮತ್ತೆ ಅವರ ಒಂದು ವಾದಕ್ಕೆ ನಿಮ್ಮ ಪ್ರತಿವಾದ ಏನು ಅಂತ. ಕೊಟ್ರೇಶ್ ಅವರು ವಿಚಾರವನ್ನ ನೋಡಿದ್ರೆ ಈ ಭಗವಂತ ಅಂತಕ್ಕಂಥ ನಿರಾಕಾರ ಸ್ವರೂಪವನ್ನು ನೀವು ಆ ಸ್ಥಾವರಗಳಲ್ಲಿ ಯಾಕೆ ಹುಡುಕ್ತೀರಾ, ಕಲ್ಲು ಮಣ್ಣುಗಳಲ್ಲಿ ಹುಡುಕ್ತೀರಾ? ಪ್ರತಿಯೊಬ್ಬರ ಹೃದಯದ ಅಂತರಂಗವನ್ನು ತಟ್ಟಿ ನೋಡಿ. ಪ್ರತಿಯೊಬ್ಬ ಹೃದಯದಲ್ಲಿಯೂ ಕೂಡ ದೇವನನ್ನ ನೆಲೆಸಿರ್ತಕ್ಕಂಥದ್ದನ್ನ ಕಾಣಿ. ನೀವು ಸಂಖ್ಯೆಗಳನ್ನ ತೆಗೆದು ನೋಡ್ಕೊಳ್ತೀರಾ, ಪ್ರತಿಯೊಬ್ಬರ ಹೃದಯದಲ್ಲಿ ಒಬ್ಬೊಬ್ಬ ದೇವರು ನೆಲೆಸಿರ್ತಕ್ಕಂಥ ಅದೇ ಸಂಖ್ಯೆ. ಆ ನಂಬಿಕೆಯನ್ನ ನೀವು ಪೂಜೆ ಮಾಡಿ, ಆ ನಂಬಿಕೆಯನ್ನ ನೀವು ಯಾಕೆ ನಮ್ಮನ್ನ ಒಡೆಯಕ್ಕೆ ಪ್ರಯತ್ನ ಪಡ್ತೀರಿ ಅಂತಕ್ಕಂಥ ಒಂದು ಪ್ರಸನ್ನ ಕುಮಾರ್ ಅವರ ವಾದಕ್ಕೆ ಒಂದು ಶರಣರ ವಚನವನ್ನು ತೆಗೆದುಕೊಳ್ತೀನಿ. ಅವರು ಒಂದ್ ಕಡೆ ಅಲ್ಲಮ ಪ್ರಭುಗಳು ಹೇಳ್ತಾರೆ, ನಾ ದೇವನಲ್ಲದೆ ನೀ ದೇವನೇ, ನೀ ದೇವರಾದರೆ ಎನ್ನನ್ನೇಕೆ ಸಲಹೆ, ಆರೈದು ಒಂದು ಕುಡಿತೆ ಉದಕವನ್ನೆರೆದೆ, ಹಸಿದಾಗ ಒಂದು ತುತ್ತು ಓಗರವನ್ನಿಕ್ಕುವೆ, ನಾ ದೇವ ಕಾಣ ಗುಹೇಶ್ವರ ಅಂತಕ್ಕಂಥ ಆ ಪ್ರಸನ್ನ ಕುಮಾರ್ ಅವರ ವಾದಕ್ಕೆ ನನಗೆ ಈ ವಚನ ನೆನಪು ಬಂತು. ಯಾಕಂದ್ರೆ ನಮ್ಮ ಅಲ್ಲಮ ಪ್ರಭುಗಳು ಸ್ಪಷ್ಟವಾಗಿ ಹೇಳ್ತಾರೆ, ನಮ್ಮಲ್ಲೇ ದೇವರನ್ನ ಕಾಣಬೇಕು ಅಂತ. ಆ ನಂಬಿಕೆನೇ, ಆ ಸಂಖ್ಯೆನೇ ನಮ್ಮ ಮುಕ್ಕೋಟಿ ದೇವರುಗಳು ಅಂತಕ್ಕಂಥ ವಾದವನ್ನ ಪ್ರಸನ್ನ ಸರ್ ಅವರು ಒಂದು ದೃಷ್ಟಾಂತದ ಮೂಲಕ ಹೇಳಿದ್ರು. ಇದಕ್ಕೆ ಕೊಟ್ರೇಶ್ ಅವರು ಏನು ಉತ್ತರ ಕೊಡ್ತಾರೆ?